Hi friends, ಎಲ್ರಿಗೂ ನಮಸ್ತೆ. Welcome back to Deepika lifestyle and vlogs. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಪ್ಲೀಸ್ ಫ್ರೆಂಡ್ಸ್, ಈ ವಿಡಿಯೋನ ಫಸ್ಟಿಂದ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ. ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಕೊಡೋದನ್ನು ಖಂಡಿತ ಮರಿಬೇಡಿ. ನಾನಿವಾಗ ತಿಳಿಸ್ಕೊಡ್ತಾ ಇದ್ದೀನಿ ಕುಂಭರಾಶಿ ಬಗ್ಗೆ. ಒಂದು ಪ್ರಮುಖವಾದಂಥ ಶುಭ ಸಮಾಚಾರ, ಶುಭ ಸುದ್ದಿಯನ್ನು, ಗುಡ್ ನ್ಯೂಸ್ ಕುಂಭರಾಶಿಯವರಿಗೆ ತಗೊಂಡಿದ್ದೇನೆ. ಅಬ್ಬಬ್ಬ ಲಾಟರಿ ಅನ್ನೋ ಥರ ಒಂದು ಅದ್ಭುತವಾದಂತಹ ಗುಡ್ ನ್ಯೂಸ್ ಇದು. ನೀವು ಖುಷಿಯಾಗ್ತೀರಾ. ಈ ಶನಿ ಸಂಚಾರದ ವಿಚಾರಗಳಲ್ಲೂ ಸ್ವಲ್ಪ ಸಾಡೆ ಸಾತಿಯ ಕೊನೆಯ ಭಾಗ ಇದು ಅಂತ ಒಂದು ಸ್ವಲ್ಪ ಪಾಸಿಟಿವಿಟಿ ಮತ್ತು ಆ ನ್ಯೂಸನ್ನಲ್ಲಿ ಕೂಡ ಈಗಲೂ ಸಹ ಒಂದು ಅದ್ಭುತವಾದ ಗುಡ್ ನ್ಯೂಸ್ ಅಂತ ತಗೊಂಡು ಬಂದಿದ್ದೇನೆ. ಸೊ ಈ ಗುಡ್ ನ್ಯೂಸ್ ಪ್ರತಿಯೊಂದು ಕುಂಭರಾಶಿಯವರಿಗೆ ರೀಚ್ ಆಗಬೇಕು. ನಿಮ್ಮ ಮೂಲಕನೇ ಆಗಲಿ, ದಯವಿಟ್ಟು ನೀವು ಮೆಸೆಂಜರ್ ಮೂಲಕ, ವಾಟ್ಸಪ್ ಮೂಲಕ ನಿಮ್ಮ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿ. ತುಂಬ ಒಳ್ಳೆಯ ವಿಷಯ ಅಂತಲೇ ಹೇಳ್ಬೋದು. ಯಾಕಂದರೆ ಕುಂಭರಾಶಿಯವರಿಗೆ ಒಳ್ಳೆ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಓಕೆ, ಏನು ಅಂತ ಅಂದರೆ ಶುಭ ಸಮಾಚಾರ ಏನು ಅಂತ ನೋಡೋಣ. ಮೇ 14ನೇ ತಾರೀಕಿನಿಂದ ಕುಂಭರಾಶಿಯವರಿಗೆ ಗುರುಬಲ ಆರಂಭವಾಗಲಿದೆ. ಇದೊಂದು ಅದ್ಭುತವಾದಂತಹ ಶುಭ ಸಮಾಚಾರ ಅಲ್ವಾ, ಖುಷಿಯ ಸಮಾಚಾರ ಅಲ್ವಾ? ಫಸ್ಟ್ ಗುರುಬಲ ಏನು ಅನ್ನೋ ತಿಳ್ಕೊಂಡು ಬಿಡೋಣ. ನೋಡಿ, ನಿಮ್ಮ ರಾಶಿಗಿಂತ ಗುರುಗ್ರಹ ಒಂದೊಂದು ವರ್ಷ ಒಂದೊಂದು ರಾಶಿಯಲ್ಲಿ ಇರ್ತಾರೆ. ಸೊ ನಿಮ್ಮ ರಾಶಿಯಿಂದ ಎರಡನೇ ರಾಶಿ, ಐದನೇ ರಾಶಿ, ಏಳನೇ ರಾಶಿ, ಒಂಬತ್ತನೇ ರಾಶಿ ಹಾಗೂ 11ನೇ ರಾಶಿ ಅಲ್ಲಿ ಗುರು ಸಂಚಾರ ಆಗಬೇಕಾದರೆ ನಿಮಗೆ ಗುರುಬಲ ಬರ್ತಾನೆ ಅಂತ ಅರ್ಥ. ಇದು ಒಂದನೆಯದು. ಗುರುಬಲ ಯಾವಾಗ ಬರ್ತದೆ ಅನ್ನೋದಕ್ಕೆ ಉತ್ತರ. ಇನ್ನು ಗುರುಬಲ ಅಂದರೆ ಏನು, ಏನಕ್ಕೆ ಬೇಕು ಗುರುಬಲ ಅಂತಂದರೆ ಪ್ರತಿಯೊಂದಕ್ಕೂ ಬೇಕು. ಒಂದು ಪಾಸಿಟಿವ್ ಒಂದು ಏನು ಶುಭ ವಿಚಾರ ನಮ್ಮ ಜೀವನದಲ್ಲಿ ಸಾಧನೆಗಳು ಮಾಡಲಿಕ್ಕೆ ಗುರುಬಲ ಬಹಳ ಇಂಪಾರ್ಟೆಂಟು. ಮುಂದೆ ಗುರಿ ಹಿಂದೆ ಗುರು ಇದ್ದಂಗೆ ಆ ಗುರುಬಲ ನಿಮ್ಮ ಹಿಂದಿನಿಂದ ನಿಮ್ಮನ್ನು ಪುಷ್ ಮಾಡ್ತಾ ಇರುತ್ತೆ. ನಡಿ, ನಿನಗೆ ಒಳ್ಳೆಯದಾಗುತ್ತೆ, ನಾನು ನೋಡ್ತೀನಿ ನೋಡು ಅಂತ ನಿಮ್ಮ ಜೀವನದಲ್ಲಿ ಅದೃಷ್ಟವನ್ನು ಕೊಡ್ತಾ ಇರುತ್ತೆ. ಆಯ್ತಲ್ವಾ? ಬಹಳ ಇಂಪಾರ್ಟೆಂಟ್ ಆಗಿ ಮದುವೆ ಆಗಿಲ್ಲ ಅವಿವಾಹಿತ ಕುಂಭರಾಶಿಯವರು ನೀವು ಗುರುಬಲ ಇದ್ದಾಗ ಮಾತ್ರ ನೀವು ಮದುವೆ ಆಗಿಲ್ಲ ಗುರುಗಳೇ ಅಂತ ಜಾತಕ ತೋರಿಸೋದಕ್ಕೆ ಗುರುಗಳ ಹತ್ರ ಹೋದರೆ ಫಸ್ಟು ನೋಡೋದು ಅವರು ಗುರುಬಲನ ಯಾವಾಗ ಇರುತ್ತೆ, ಎಷ್ಟು ವರ್ಷದ ನಂತರ ನಿಮಗೆ ಅನುಕೂಲ ಆಗುತ್ತೆ ಅಂತ ನೋಡೋದು. ಗುರುಬಲ ಇದ್ರೇ ಮದುವೆಗೆ ಅನುಕೂಲ, ಗುರುಬಲ ಇದ್ರೇ ಸಂತಾನಕ್ಕೆ ಅನುಕೂಲ, ಗುರುಬಲ ಇದ್ರೇ ಆರೋಗ್ಯಾದಿ ಎಲ್ಲ ವಿಚಾರಗಳಿಗೂ ಅನುಕೂಲಕ್ಕೆ ನಿಮಗೆ ಬಹಳ ಇಂಪಾರ್ಟೆಂಟ್. ಯಾಕೆ ಗುರುಬಲ ಅಂದರೆ ನಿಮಗೆ ಕುಟುಂಬಾಧಿಪತಿ ಗುರು. ಸೊ ಆದ್ದರಿಂದ ನೀವು ಕುಂಭರಾಶಿಯವರಾಗಿದ್ದು ನಿಮ್ಮ ಫ್ಯಾಮಿಲಿನಲ್ಲಿ ತುಂಬ ಗಲಾಟೆ, ಜಗಳ, ಹೊಂದಾಣಿಕೆ ಇಲ್ಲದೆ ತುಂಬ ಕಷ್ಟಪಡ್ತಾ ಇದ್ದರೆ ಕುಟುಂಬದಲ್ಲಿ, ಆದರೆ ಮೇ 14ನೇ ತಾರೀಕು ಒಳಗಡೆನೆ ಶೀಘ್ರವಾಗಿ ಗುರು ಆರಾಧನೆ ಶುರು ಮಾಡಿಕೊಂಡು ಬಿಡಿ. ಮೇ 14ರ ನಂತರ ಗುರು ಆರಂಭವಾಗುವ ಗುರುಬಲ ನಿಮ್ಮ ಒಂದು ಕೌಟುಂಬಿಕ ಸಮಸ್ಯೆಗಳ ಪರಿಹಾರ ಮಾಡಿಕೊಡಲಿದೆ. ನೆಕ್ಸ್ಟ್, ನೀವು ಕುಂಭರಾಶಿಯವರಾಗಿದ್ದು ದುಡ್ಡು ಆರ್ಥಿಕ ವಿಚಾರಗಳಲ್ಲಿ ತೀರಾ ಕಷ್ಟಪಡ್ತಾರೆ. ಏನೋ ದುಡ್ಡು ಇಲ್ವಲ್ಲಪ್ಪ, ಏನು ಮಾಡೋದು, ದುಡ್ಡು ದುಡ್ಡು ಅಂತ ಫುಲ್ ಟೆನ್ಷನ್ ಆಗಿಬಿಡುತ್ತೆ. ದುಡ್ಡಿಂದನೇ ಅಂತಂದರೆ ಮೇ 14ನೇ ತಾರೀಕು ಒಳಗಡೆನೆ ಗುರು ಆರಾಧನೆ ಶುರು ಮಾಡಿಕೊಂಡ್ಬಿಡಿ. ಯಾಕಂದರೆ ಮೇ 14ನೇ ತಾರೀಕು ನಂತರ ಗುರುಬಲ ಬಂದ ಮೇಲೆ ನಿಮಗೆ ದುಡ್ಡಿನ ವಿಚಾರದಲ್ಲಿ ತುಂಬ ಅನುಕೂಲವಾಗಲಿದೆ. ನೀವು ಕುಂಭರಾಶಿಯ ಬಿಸ್ನೆಸ್ ಮಾಡೋದಾದರೆ ಮೇ 14ನೇ ತಾರೀಕು ನಂತರ ಒಳ್ಳೆ ವ್ಯಾಪಾರದಲ್ಲಿ ಒಳ್ಳೆ ಧನಲಾಭ ಇವೆರಡೂ ಸಹ ನೀವು ನೋಡಬಹುದಾಗಿರುತ್ತದೆ. ಇನ್ನು ನೀವು ಕುಂಭರಾಶಿಯವರಾಗಿದ್ದು ಯಾವುದೇ ಒಂದಿಷ್ಟು ವಿಚಾರಗಳ ಕೆಲಸಕ್ಕೆ ಕೈ ಹಾಕಿಬಿಟ್ಟಿದ್ದೀನಿ, ಒಂದು ಕೆಲಸನೂ ಆಗ್ತಾಯಿಲ್ಲ, ಸೈಟ್ ತೊಗೊಳೋಕ್ಕೆ ಟ್ರೈ ಮಾಡ್ತಾಯಿದ್ದೀನಿ, ಮತ್ತು ಮನೆ ಕಟ್ಸೋಕ್ಕೆ ಟ್ರೈ ಮಾಡ್ತಾಯಿದ್ದೀನಿ, ಲೋನ್ ತಗೋಸ್ಕರ ಟ್ರೈ ಮಾಡ್ತಾಯಿದ್ದೀನಿ, ಯಾವುದೋ ಒಂದು ಬಿಸ್ನೆಸ್ಗೋಸ್ಕರ ಟ್ರೈ ಮಾಡ್ತಾಯಿದ್ದೀನಿ, ಯಾವುದೋ ಒಂದು ವ್ಯವಹಾರ ಆಗಬೇಕು, ಯಾವ ವ್ಯವಹಾರ ಕರೆಕ್ಟಾಗಿ ಆಗಿಬಿಟ್ರೆ ನನಗೆ ತುಂಬ ಪ್ರಾಫಿಟ್ ಆಗುತ್ತೆ, ಸೊ ಈ ವ್ಯವಹಾರ ಸಕ್ಸಸ್ ಆಗಬೇಕು, ವ್ಯವಹಾರಗಳೇ ಕೈ ಹಾಕಿಬಿಟ್ಟಿದ್ದೀನಿ. ಖಂಡಿತ ಮೇ 14ನೇ ತಾರೀಕಿನ ನಂತರ ನಿಮಗೆ ಗುರುಬಲ ನಂತರ ಬಂದ ನಂತರ ನೀವು ಯಾವುದೇ ಕೆಲಸಗಳಿಗೆ ಕೈ ಹಾಕಿದರೂ ಸಹ ಅದು ಯಶಸ್ವಿ ಆಗುತ್ತೆ, ತುಂಬ ಶೀಘ್ರವಾಗಿ ಆಗುತ್ತೆ ಕೆಲಸ ಅಂತ ಅದು ಗೊತ್ತಾಯ್ತಾ ಅಲ್ವಾ? ಇನ್ನು ಸಂತಾನದ ವಿಚಾರದಲ್ಲಿ ಮಾತ್ರ ಗುರುಬಲ ಅಷ್ಟು ಸಹಾಯಕವಲ್ಲ. ಯಾರಿಗೆ? ಕುಂಭರಾಶಿಯವರಿಗೆ. ಅಂದರೆ ನೀವು ಕುಂಭರಾಶಿಯವರು, ನಿಮಗೆ ಇನ್ನೂ ಮಕ್ಕಳಾಗಿಲ್ಲ, ಮಕ್ಕಳಿಗೋಸ್ಕರ ಪ್ರಯತ್ನ ಮಾಡ್ತಾ ಇದ್ದೀರಾ ಅಂದರೆ ಈ ಪರ್ಟಿಕ್ಯುಲರ್ ಗುರುಬಲ ಸಂತಾನ ಇಲ್ಲದ ಕುಂಭರಾಶಿಯವರಿಗೆ ಸಂತಾನ ಆಗುವ ವಿಚಾರದಲ್ಲಿ ಹೆಲ್ಪ್ ಮಾಡಲ್ಲ. ಯಾಕಂದರೆ ಪಂಚಮದ ಗುರು ಕಾರಕ ಭಾವನಾಶಯ ಅಂತ ಹೇಳಿ ಅದಷ್ಟು ಸಹಾಯ ಮಾಡಲಿಕ್ಕೆ ಇಲ್ಲ. ಅದೊಂದು ವಿಚಾರ ಬಿಟ್ಟು ಬೇರೆ ಎಲ್ಲ ವಿಚಾರಗಳಲ್ಲಿ ಅನುಕೂಲ ಮಾಡಿಕೊಡುತ್ತೆ. ಇನ್ನು ಕುಂಭರಾಶಿ ಅವಿವಾಹಿತರಿಗೆ ವಿವಾಹದ ವಿಚಾರದಲ್ಲಿ, ಅನ್ಯಸಗ ದಾಂಪತ್ಯ ಜೀವನದ ವಿಚಾರದಲ್ಲಿ ಸೈಟ್ ತಗೊಳ್ಳಬೇಕು, ಮನೆ ಕಟ್ಟಬೇಕು, ಗಾಡಿ ತಗೋಬೇಕು, ಏನು ಹೊಸ ಬಿಸ್ನೆಸ್ಗಳು ಸ್ಟಾರ್ಟ್ ಮಾಡಬೇಕು, ಕೋರ್ಟು ಕಚೇರಿಗಳಲ್ಲಿ ಜಯ ಏನು ಗೆಲ್ಲಬೇಕು, ಇನ್ನು ನಿಮ್ಮ ಆರೋಗ್ಯ ತುಂಬ ಹಾಳಾಗಿದೆ ಸರಿ ಮಾಡ್ಕೊಳ್ಬೇಕು. ಈ ಸಾಡೆ ಸಾತಿಯಲ್ಲಿ ನಿಮ್ಮೇನಾದರೂ ತುಂಬ ಕಷ್ಟ ಆಗಿ ಹೋಗಿ, ಯಾಕಂದರೆ 2 ವರ್ಷಗಳಿಂದ ನಿಮಗೆ ಗುರುಬಲ ಇಲ್ಲ. ಕುಂಭರಾಶಿಯವರಿಗೆ ಕಳೆದ 2 ವರ್ಷಗಳಿಂದ ಗುರುಬಲ ಇಲ್ಲ. 2 ವರ್ಷಗಳ ನಂತರ ನಿಮಗೆ ಗುರುಬಲ ಶುರುವಾಗ್ತಾ ಇರುವಂಥದ್ದು. ಸೊ ಕುಂಭರಾಶಿಯವರಿಗಂತೂ ಅಬ್ಬಬ್ಬ ಲಾಟ್ರಿನೇ ಇದು, ಅದ್ಭುತವಾದ ಅವಕಾಶ. ಕೂಡಲೇ ನೀವು ಗುರುವಿನ ಆರಾಧನೆಯನ್ನು ಶುರು ಮಾಡಿಕೊಂಡು ಬಿಡಬೇಕು. ಯಾಕಂದರೆ ದೋಷನ ಲಕ್ಷಾನು ಪ್ರಹರತಿ, 1 ಲಕ್ಷ ದೋಷ ಇರಲಿ, ಒಂದು ಗುರುಬಲ ನಿಮಗೆ ಎಲ್ಲ ರೀತಿಯಲ್ಲಿ ಅನುಕೂಲ ಮಾಡಿಕೊಡುತ್ತಂತೆ. ಆದ್ದರಿಂದ ನೀವು ಗುರುವಿನ ಆರಾಧನೆಯನ್ನು ಕೂಡಲೇ ಶುರು ಮಾಡಿಕೊಂಡು ಬಿಡಬೇಕು. ಗುರುವಿನ ಆರಾಧನೆಯ ವಿಶೇಷ ಪರಿಹಾರ ನಿಮ್ಮ ಆರೋಗ್ಯ ಬಾಧೆಗಳನ್ನು ಕೂಡ ಈ ಗುರುಬಲ ನಿಮಗೆ ಪರಿಹಾರ ಮಾಡಿಕೊಡುತ್ತೆ. ನಿಮಗೆ ಏನು ವ್ಯವಹಾರಗಳು, ವಿದೇಶ ಪ್ರಯಾಣಗಳು, ನಿಮ್ಮ ಏನು ಉದ್ಯೋಗಾದಿ ವಿಚಾರಗಳು, ನಿಮ್ಮ ಹಲವಾರು ಓವರಾಲ್ ಡೆವಲಪ್ಮೆಂಟಲ್ಲಿ ಗುರುಬಲ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಸೊ ಆದ್ದರಿಂದ ಗುರುವಿನ ವಿಶೇಷ ಆರಾಧನೆ ಏನು ಮಾಡಬೇಕಪ್ಪ ನೀವು ಅಂತಂದರೆ, ಗುರುಗ್ರಹದ ಆರಾಧನೆಯನ್ನು ಮಾಡುವ ವಿಧಾನಗಳು ಹಲವಾರು ರೀತಿಯಲ್ಲಿದೆ. ನಿಮಗೆ ಪರಿಹಾರವನ್ನು ಅತ್ಯಂತ ಸುಲಭ ಪರಿಹಾರಗಳನ್ನು ಸಹ ಹೇಳ್ತೇನೆ, ವಿಶೇಷ ಪರಿಹಾರಗಳನ್ನು ಸಹ ಹೇಳ್ತೇನೆ. ನೋಡಿ, ವಾರಕ್ಕೆ ಒಂದು ದಿವಸ ಗುರುವಾರ ಒಂದು ಹೊತ್ತು ನಿಮಗೆ ಈ BP sugar ಮತ್ತು ಇನ್ನೊಂದು ಯಾವುದೇ ಆರೋಗ್ಯ ಬಾಧೆ ಇಲ್ಲ ಅಂತಂದರೆ ವಾರಕ್ಕೆ ಒಂದು ಗುರುವಾರದಲ್ಲಿ ಒಂದು ಸಲ ಒಂದು ಗುರುವಾರ ಒಂದೊತ್ತು ಮಾತ್ರ ಉಪವಾಸ ಮಾಡ್ತಕ್ಕಂಥದ್ದು ಬಹಳ ಉತ್ತಮ. ಇವತ್ತೆಲ್ಲ ಗುರುವಿಗೆ ಅನುಕೂಲಕ್ಕೋಸ್ಕರವಾಗಿ ಹಾಗೂ ಹಾಲು ಹಣ್ಣು ಇಂಥದ್ದೇನಾದರೂ ಸೇವನೆ ಮಾಡತಕ್ಕಂಥದ್ದು ತುಂಬ ಒಳ್ಳೆಯದು.
ಆಮೇಲೆ ಇಡೀ ಗುರುವಾರ ಯಾವುದೇ ನಾನ್ ವೆಜ್, ಈರುಳ್ಳಿ ಬೆಳ್ಳುಳ್ಳಿ ತಗೋಬಾರ್ದು, ಪ್ರಧಾನ ಆಹಾರ ತಿನ್ನಬಾರ್ದು, ಬಿಟ್ಬಿಡಬೇಕು ಆಯಿತಾ. ಒಂದು ಹೊತ್ತು ಉಪವಾಸ ಮಾಡುವಂಥದ್ದು ತುಂಬ ಒಳ್ಳೆಯದು. ನೆಕ್ಸ್ಟ್ ಪ್ರತಿದಿನ ಬೆಳಗ್ಗೆ ಎದ್ದು ಗುರುಗ್ರಹದ ಅಷ್ಟೋತ್ತರವನ್ನು ಪಠನೆ ಮಾಡತಕ್ಕಂಥದ್ದು, ದಕ್ಷಿಣಾಮೂರ್ತಿ ಸ್ತೋತ್ರಗಳನ್ನು ಪಠನೆ ಮಾಡತಕ್ಕಂಥದ್ದು, ಗುರು ದತ್ತಾತ್ರೇಯ ವಜ್ರ ಕವಚ ಸ್ತೋತ್ರವನ್ನು ಪಠನೆ ಮಾಡತಕ್ಕಂಥದ್ದು, ಇದು ಅತ್ಯುತ್ತಮವಾದಂತಹ ಪರಿಹಾರ ಆಗುತ್ತೆ. ಇನ್ನು 7 ಗುರುವಾರಗಳು, ವಾರಕ್ಕೆ ಒಂದು ಸಲ 7 ಗುರುವಾರ ಅಥವಾ ತಿಂಗಳಿಗೆ ಒಂದು ಗುರುವಾರ, 7 ತಿಂಗಳುಗಳ ತನಕ ಆದರೂ ಪರವಾಗಿಲ್ಲ, ಹೆಂಗೆ ಬೇಕಾದರೂ ಡಿವೈಡ್ ಮಾಡ್ಕೊಳ್ಳಿ. ನಿಮ್ಮ ಅನುಕೂಲಕ್ಕೆ ಅರಿಶಿಣ ಬಣ್ಣದ ವಸ್ತ್ರದಲ್ಲಿ ಕಡಲೆಕಾಳು 1.25 kg ಎಷ್ಟು ಕಡಲೆಕಾಳು ಅರಿಶಿಣ ಬಣ್ಣದ ವಸ್ತ್ರದಲ್ಲಿ ಹಾಕಿ ಗಂಟು ಕಟ್ಟಿ ಅದನ್ನು ಮನೆ ಹತ್ತಿರದಲ್ಲಿರುವ ಯಾವುದಾದರೂ ದೇವಸ್ಥಾನದಲ್ಲಿ ನವಗ್ರಹಗಳ ಮಧ್ಯದಲ್ಲಿ ಸೂರ್ಯ ಇದ್ದರೆ, ಪೂರ್ವಾಭಿಮುಖವಾಗಿ ಸೂರ್ಯ ಇದ್ದರೆ ಸೂರ್ಯನ ಎಡಗೈ ಎಡಭಾಗದಲ್ಲಿ ಮಧ್ಯದಲ್ಲಿ ಇರತಕ್ಕಂಥದ್ದು ಗುರುಗ್ರಹನ ಆಗಿರುತ್ತಾನೆ. ಗುರುವಿನ ಮುಂದೆ ಇಟ್ಟು ಒಂದು ಅಷ್ಟೋತ್ತರ ಪೂಜೆಗಳನ್ನು ಮಾಡಿಸಿ ಅದನ್ನು ಪೂಜೆ ಮಾಡಿದ ಅರ್ಚಕರಿಗೆ ಗಂಟನ್ನು ದಾನ ಮಾಡಿ ನಮಸ್ಕಾರ ಮಾಡಿಕೊಂಡು ಬರತಕ್ಕಂಥದ್ದು ಅತ್ಯುತ್ತಮ. ನೆಕ್ಸ್ಟ್ ಇದು ಹೇಗಿದ್ದರೂ ಏಪ್ರಿಲ್ ಮೇ ಎಲ್ಲ ರಜೆ ಇದೆ. ದಯವಿಟ್ಟು ನಿಮಗೆ ಕೊಡುವ ಸಲಹೆ ಏನಪ್ಪ ಅಂತಂದರೆ, ಒಮ್ಮೆ ಗುರು ಸನ್ನಿಧಾನಗಳಿಗೆ ಹೋಗಿ ಬನ್ನಿ. ಅಂದರೆ ನೀವು ಗಾಣಗಾಪುರಕ್ಕೆ ಹೋಗಿ ಬರಬಹುದು, ಅಥವಾ ಮಂತ್ರಾಲಯಕ್ಕೆ ಹೋಗಿ ಬರಬಹುದು, ಅಥವಾ ನಿಮ್ಮ ಶ್ರೀಧರ ಸ್ವಾಮಿಗಳು ಒಂದು ಸಾಗರದಲ್ಲಿ ಶ್ರೀಧರ ಸ್ವಾಮಿಗಳ ಆಶ್ರಮ ಇದೆ ವರದಹಳ್ಳಿ, ಅಲ್ಲಿಗೆ ಹೋಗಿ ಬರ್ಬೋದು. ಅಥವಾ ನೀವು ಯಾವ ಜನಾಂಗಕ್ಕೆ ಸೇರಿಕೊಂಡಿರ್ತೀರೋ ನಿಮ್ಮ ಜನಾಂಗದ ಗುರು ಮಠಗಳು ಇರುತ್ತೆ, ಮತ್ತು ಅಲ್ಲಿ ನಿಮ್ಮ ಗುರುಗಳು ಅಂತಲೇ ಇರ್ತಾರೆ. ನಿಮ್ಮ ಜನಾಂಗದ ನಿಮ್ಮ ಗುರುಮಠಕ್ಕೆ ಹೋಗಿ ಭೇಟಿ ಕೊಟ್ಟು ಆ ಗುರುಗಳಿಗೆ ಒಂದು ಪಾದ ಪೂಜೆಯನ್ನು ಮಾಡಿ ಅವರಿಗೆ ಏನಾದರೂ ಒಂದು ಸಮರ್ಪಣೆಯನ್ನು ಮಾಡಿಕೊಂಡು ಅವರಿಗೆ ನಮಸ್ಕಾರ ಮಾಡಿ ಅವರ ಕೈಯಲ್ಲಿ ಆಶೀರ್ವಾದ ಮಂತ್ರಾಕ್ಷತೆಗಳನ್ನು ಪಡೆದುಕೊಂಡು ಬರುವಂಥದ್ದು ಕೂಡ ಅತ್ಯುತ್ತಮವಾದಂತಹ ಪರಿಹಾರಗಳಲ್ಲಿ ಒಂದಾಗಿರುತ್ತೆ. ಯಾಕಂದರೆ ಗುರುವಿನ ಅನುಗ್ರಹ ಸಿಗಬೇಕು ನಿಮಗೆ ಅಂತಲ್ವ. ನೆಕ್ಸ್ಟ್ ಇನ್ನೂ ಒಂದು ಸ್ವಲ್ಪ ಪವರ್ಫುಲ್ ಆಗಿರತಕ್ಕಂಥ ಸನ್ನಿಧಾನ ಒಂದಿದೆ ನಿಮಗೆ. ತಮಿಳುನಾಡಿನಲ್ಲಿ ನವಗ್ರಹಗಳ ಪ್ರತಿಯೊಂದು ಗ್ರಹಕ್ಕೂ ಒಂದೊಂದು ಸನ್ನಿಧಾನ ಇದೆ. ಅದರಲ್ಲಿ ಈಶ್ವರ ಪ್ರಧಾನವಾದ ದೇವರು ಹಾಗೂ ಮಿಕ್ಕಂತೆ ಅಲ್ಲಿ ಈಶ್ವರ ಸ್ವರೂಪದಲ್ಲಿ ಒಂದು ಗ್ರಹ ಇರುತ್ತದೆ. ಅಂತಹ ಸನ್ನಿಧಾನಗಳಲ್ಲಿ ಆಪತ್ ಸಹಾಯೇಶ್ವರ ಸ್ವಾಮಿ, ಅದರಲ್ಲಿ ಗುರುಸ್ಥಳಂ ಅಂತ ಕರೀತಾರೆ. ಒಮ್ಮೆ ಹೋಗಿ ದರ್ಶನ ಮಾಡಿಕೊಂಡು ಬಂದರೆ ತುಂಬ ಅನುಕೂಲ ನಿಮಗೆ. ಗುರುವಿನ ಅನುಗ್ರಹ ವಿಶೇಷವಾಗಿ ನಿಮಗೋಸ್ಕರ ಒಂದು ಅದ್ಭುತವಾದಂಥ ಸಹಸ್ರಗುರು ಶಾಂತಿ ಹೋಮವನ್ನು ಕೂಡ ಮಾಡ್ಕೋಬೋದು. ದೇವಸ್ಥಾನಗಳಲ್ಲಿ ಮಾಡ್ಬೋದು, ಇಲ್ಲ ಮನೆಗಳಲ್ಲಿ ಮಾಡಿಸ್ಬೋದು. ನೀವು ಹೋಮ ಪೂಜೆಯನ್ನು ಮಾಡ್ಕೊಳ್ಳಿ, ಗುರುವಿನ ಅನುಗ್ರಹ ನಿಮಗೆ ಖಂಡಿತ ಆಗುತ್ತೆ. ಮತ್ತು ನೀವು ವಿವಾಹದ ವಿಚಾರದಲ್ಲಿ ಗುರುಬಲ ಬೇಕೇ ಬೇಕು ಅಂತ ಸ್ವಯಂವರ ಪಾರ್ವತಿ ಹೋಮವನ್ನು ಮಾಡಿಸ್ಬೋದು. ಮತ್ತು ಶನಿ ಶಾಂತಿ ಸಹಸ್ರ ಹೋಮ ಜೊತೆಗೆ ನವಗ್ರಹ ಶಾಂತಿ ಹೋಮಗಳನ್ನು ಮಾಡ್ಬೋದು. ನೀವು ಮನೆಯಲ್ಲೂ ಕೂಡ ಮಾಡಿಸ್ಬೋದು, ಇಲ್ಲ ನೀವು ದೇವಸ್ಥಾನಗಳಲ್ಲಿ ಮಾಡಿಸ್ಕೋಬೋದು. ಮತ್ತು ನೀವು ಒಂದು ಕನಕ ಪುಷ್ಪರಾಗ ಅಂತ ಬರುತ್ತೆ, ಅದನ್ನು ಕೂಡ ನೀವು ರತ್ನವನ್ನು ಸ್ವತಃ ತಮಿಳುನಾಡಿನಲ್ಲಿರುವಂಥ ಗುರುಸ್ಥಳಂ ಆಪತ್ಸಹಾಯೇಶ್ವರ ಸ್ವಾಮಿ ಸನ್ನಿಧಾನಕ್ಕೆ ಖುದ್ದು ಹೋಗಿ ಭೇಟಿ ಕೊಟ್ಟು ಅಲ್ಲಿ ಸ್ವಾಮಿ ದರ್ಶನವನ್ನು ಮಾಡಿ.
ಎಲ್ಲ ನಿಮಗೆ ಎಲ್ಲ ರತ್ನಗಳ ಕನಕ ಪುಷ್ಪರಾಗ ರತ್ನಗಳ ಒಂದು ಬಾಕ್ಸಲ್ಲಿ ಹಾಕಿ ಅದನ್ನು ಅಲ್ಲಿ ಗುರು ಸನ್ನಿಧಾನದಲ್ಲಿ ಕೊಟ್ಟು ಮೂಲ ಸ್ವಾಮಿಯ ವಿಗ್ರಹದ ಹತ್ರ ಇಟ್ಟು ಎನರ್ಜೈಸ್ ಮಾಡಿಸಿ, ಅಂದರೆ ಪೂಜೆ ಮಾಡಿಸಿ ಅಲ್ಲಿಂದ ಪ್ರಸಾದ ಸ್ವರೂಪವಾಗಿ ಅದನ್ನೆಲ್ಲ ತೆಗೆದುಕೊಂಡು ಮತ್ತೆ ಪುನಃ ಮರಳಿ ಬನ್ನಿ. ಮನೆಯಲ್ಲಿಟ್ಟು ಗುರು ಶಾಂತಿ ಹೋಮದಲ್ಲಿ ಇಟ್ಟು ಅದನ್ನು ಕೂಡ ನೀವು ಪೂಜೆ ಮಾಡ್ಕೋಬೋದು, ತುಂಬಾ ಒಳ್ಳೆಯದಾಗುತ್ತೆ. ಮತ್ತು ಸಮುದ್ರ ಮಂಥನ ಕಾಲದಲ್ಲಿ ಬಂದ ಹಾಲಾಹಲ ವಿಷ, ಆ ವಿಷವನ್ನು ಕುಡಿದ ತನ್ನ ಗಂಟಲಲ್ಲಿ ಇಟ್ಟುಕೊಂಡು ಇಡೀ ಪ್ರಪಂಚವನ್ನು ಆಪತ್ತಿನಿಂದ ಕಾಪಾಡಿದ್ದಾನೆ ಆ ಶಿವ. ನೀವು ಗುರುಸ್ಥಳಂ ಆಪತ್ಸಹಾಯೇಶ್ವರನ ಸನ್ನಿಧಾನಕ್ಕೆ ಹೋದರೆ ನೀವು ಎಷ್ಟು ದೊಡ್ಡ ಎಕರೆಗಟ್ಟಲೆ ಜಾಗದಲ್ಲಿ ಆ ದೇವಸ್ಥಾನ ಇದ್ದರೂ ಸಹ ಆ ದೇವಸ್ಥಾನ ಎಲ್ಲ ಮೂರು ಭಾಗಗಳಲ್ಲೂ ಸಹ ನಿಮಗೆ ನೀರಿದೆ. ಮಧ್ಯದಲ್ಲಿ ದೇವಸ್ಥಾನಕ್ಕೆ ಹೋಗುವಷ್ಟು ಜಾಗ ಮಾತ್ರ ನಿಮಗೆ ಭೂಮಿ ಇದೆ. ಸೊ ಸುತ್ತಲೂ ಜಲದ ಮಧ್ಯದಲ್ಲಿ ಆಪತ್ಸಹಾಯೇಶ್ವರ ಸ್ವಾಮಿ ಉರಿ ಅಂತ ಹೇಳ್ತೀವಿ, ಆ ವಿಷದ ಹುರಿ ಇರುತ್ತೆ ಅಂತಲ್ಲ. ಅದರಿಂದಾಗಿ ಸ್ವಾಮಿ ತನ್ನ ಯಾವ ರೀತಿಯ ಸ್ವರೂಪದಲ್ಲಿ ಇದೆಯೋ ಆ ಸ್ವರೂಪವನ್ನು ಬಿಟ್ಟು ಹೊರಬಂದು ದಕ್ಷಿಣಾಮೂರ್ತಿ ಗುರು ಸ್ವರೂಪದಲ್ಲಿ ಸನ್ನಿಧಾನ ಇರುವಂತಹ ಜಾಗವೂ ಸಹ ಅದಾಗಿದೆ. ಸೊ ಆದ್ದರಿಂದ ನಿಮಗೆ ಈಶ್ವರ ಗುರುವಿನ ಸ್ವರೂಪದಲ್ಲೂ, ದಕ್ಷಿಣಾಮೂರ್ತಿ ಸ್ವರೂಪದಲ್ಲೂ, ಜ್ಞಾನ ಸ್ವರೂಪದಲ್ಲೂ ಅಲ್ಲಿದ್ದಾನೆ. ಜೊತೆಗೆ ಲಿಂಗ ಸ್ವರೂಪದಲ್ಲೂ ಇರ್ತಾರೆ. ಹಾಗೂ ಅಮ್ಮನವರ ಸಾನ್ನಿಧ್ಯವೂ ಸಹ ಅಲ್ಲಿದೆ. ಅದ್ಭುತವಾದಂತಹ ಒಂದು ಸನ್ನಿಧಾನ ಅದು ಗುರು ನೀವು ಹೋಗಿ ಒಮ್ಮೆ ನವಗ್ರಹ ಪೂಜೆಯನ್ನು ತಮಿಳುನಾಡಲ್ಲಿರೋ ದೇವಸ್ಥಾನದಲ್ಲಿ ಮಾಡ್ಕೊಂಬಂದು ತುಂಬಾ ಒಳ್ಳೆಯದಾಗುತ್ತೆ. ಮೇ 14ರಿಂದ ನಿಮಗೆ ಗುರುಬಲ ಆರಂಭವಾಗುತ್ತೆ. ನೀವು ಯಾವುದೇ ಕೆಲಸ ಕಾರ್ಯಗಳನ್ನು ಮಾಡ್ಬೋದು, ಯಶಸ್ಸನ್ನು ಕಾಣ್ತೀರಾ. ಮತ್ತೆ ಸಿಗ್ತೀನಿ ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಉತ್ತಮ ಮಾಹಿತಿಯೊಂದಿಗೆ ಮತ್ತೆ ಸಿಗ್ತೀನಿ. ಬಾಯ್.